ರಾಜ್ಯ ಸಚಿವ ಸಂಪುಟ ಪುನರ್ರಚನೆ ವಿಚಾರ ನನಗೆ ತಿಳಿದಿಲ್ಲ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದ್ದಾರೆ. ರಾಜಕೀಯವಾಗಿ ಏನು ನಡೀತಿದೆ ನಂಗೆ ಗೊತ್ತಿಲ್ಲ, ನಾನು ಆಲೋಚನೆ ಮಾಡಲು ಹೋಗಿಲ್ಲ. ಡಿಸೆಂಬರ್ನಲ್ಲಿ ಅಧಿವೇಶನ ನಡೆಯಲಿದ್ದು ಅದನ್ನ ಸೌಹಾರ್ದಯುತವಾಗಿ ನಡೆಸುವುದು ನನ್ನ ಉದ್ದೇಶ ಎಂದಿದ್ದಾರೆ. ನಾನು ಈಗ ಸ್ಪೀಕರ್ ಆಗಿದ್ದೇನೆ, ಆದುದರಿಂದ ಸಂವಿಧಾನಬದ್ಧವಾಗಿ ಇದ್ದೇನೆ ಎಂದು ಮಾಧ್ಯಮದ ಪ್ರತಿನಿಧಿಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದಾರೆ.
ನಾವೀಗ ಸ್ಪೀಕರ್ ಆಗಿದ್ದೇನೆ, ಅದಕ್ಕೆ ನನಗೆ ಇವತ್ತು ಸಂವಿಧಾನಬದ್ಧವಾದ ಆ ಸದನ ನಡೆಸಿಕೊಂಡು ಶಾಸಕರಿದ್ದ ಕಾಯುವ ಜೊತೆಯಲ್ಲಿ ಶಾಸಕರಿಗೆ ಬೇಕಾದ ಮೂಲಭೂತ ಸೌಕರ್ಯ ಕೊಡೋದು ಮತ್ತು ಅವರ ಆ ಒಂದು ಕಚೇರಿಯ ಇನ್ನು ಸಿಬ್ಬಂದಿಗಳ ವಿಚಾರ ನೋಡಿಕೊಳ್ಳೋದು ನಮ್ಗೆ ಮೊದಲ ಇವತ್ತು ಆದ್ಯತೆ. ಇದು ರಾಜಕೀಯವಾಗಿ ಏನು ನಡೀತದೆ ಅಂತ ನಮಗೇನು ಕೂಡ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಆಲೋಚನೆ ಮಾಡಲಿಕ್ಕೆ ಹೋಗೋದು ಕೂಡ ಇಲ್ಲ. ನನಗೆ ಈಗ ಏನಿದೆ, ಡಿಸೆಂಬರ್ 8ಕ್ಕೆ ಅಧಿವೇಶನ ನಡೀತಾ ಇದೆ, 8ರಿಂದ 20ವರೆಗೆ. ಅದನ್ನು ಬಹಳ ಸೌಹಾರ್ದಯುತವಾಗಿ ಆಡಳಿತ ಪಕ್ಷ ಪ್ರತಿಪಕ್ಷ ಎಲ್ಲ ಸಹ ವಿಶ್ವಾಸ ತೆಗೆದುಕೊಂಡು ಉತ್ತಮವಾಗಿ ನಡೆಸುವುದೇ ನನ್ನ ಮುಖ್ಯ ಉದ್ದೇಶ. ಆ ಕೆಲಸ ನಾನು ಮಾಡ್ತಿದ್ದೇನೆ.